ನಿಜವಾದ ಶ್ರೀಮಂತ ರೈತ. ಇದು ಕ್ಯಾನ್ಸರಿಗೆ ಭಾಳ ಒಳ್ಳೆಯದು. ದಾನ ಮಾಡೋ ಶಕ್ತಿ ಇರೋ ರೈತನಿಗೆ ನಾವು ಒಂದು ಬೆಳೆದ್ರೆ ಹತ್ತಾರು ಜನ ಕೊಡ್ತೀವಿ. ನೀರು ಹೆಚ್ಚಾಗಿ ಕಟ್ಟಂಗಿಲ್ಲ, ಸುಮಾರು ಹದಿನೈದಕ್ಕೊಂದು ದರ ನೀರು ಕಟ್ಟರೆ ಸಾಕು. ಬೇರು ಮೇಲೆ ಇರ್ತದೆ, ಶಾನೆ ಉಳುಮೆನೂ ಹೆಚ್ಚು ಮಾಡಬಾರ್ದು, ಗಟ್ಟಿಯಾಗಿರ್ಬೇಕು ಭೂಮಿ. ತೊಳ್ಳು ಮಾಡ್ಸ ಮಾಡ್ರೆ ಈಗ ಜೋಪ್ನಲ್ದಾಗ ಆಗಲ್ಲ. ಈ ನೋಡಿ, ಇದು ಒಂದು ನಾಲ್ಕು ಐದು ವರ್ಷದ ಗಿಡ, ಮೂರು ಬೆಳೆ ಎರಡು ಬೆಳೆ ಕಿತ್ತಿದ್ವಿ, ಮೂರನೇ ಬೆಳೆ ಎಲ್ಗೊಂದು ಕಾಯಿ ಬಿಟ್ಟದೆ. ನೂರು ಕೆ ಜಿ ಬರ್ತದೆ ಕಾಯಿ ಇದು ಇದರೊಳಗೆ. ನೂರು ಕೆ ಜಿಗೆ ದುಡ್ಡು ಎಷ್ಟಾಯಿತು? ಇಂಥಕ್ಕೆ ಬೆಳೆದು ನೀವು ರೈತರುಗಳಾಗಿ ಪ್ರತಿಯೊಂದು ಮಾರಿದ್ರೆ ನಿಮಗೂ ದುಡ್ಡು ಬರ್ತದೆ. ಯಾವ ಯಾವ ಜಮೀನಾಗಲಿ ಬಟಾಪುಡ್ ಬರ್ತದೆ, ಯಾವ ಜಮೀನುಗಳನ್ನ ಹಾಕಿ ಬರ್ತದೆ ಬಟಾಪುಡ್ಡು. ಆಪಲ್ ಮಾತ್ರ ನೀರಾವರಿ ಇದು ತಗ್ಗಿನ ಪಾಳಿಗೆ ಹೆಚ್ಚು ಬರೋಲ್ಲ, ಗೆದ್ಲೋಡ್ಬಿಡ್ತದೆ.
ರೈತ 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 ಅನ್ನ ಕೊಡುವ ದಾತ.
ಅಣ್ಣ ನಮಸ್ತೆ.
ನಮಸ್ತೆ.
ಈಗ ನಿಮ್ ತೋಟದಲ್ಲಿ ಆಪಲ್ ಗಿಡ ಹಾಕಿದ್ರಾ?
ಹಾಕಿದ್ದೀವಿ, ಬಂದದೆ.
ನೋಡ್ರಿ, ಆಪಲ್ ಬೆಳೆ ಎಲ್ಲ ಸೂಪರ್ ಆಗಿ ಬಂದೈತೆ. ಈಗ ಆಲ್ರೆಡಿ ನೀವ್ ಹೇಳಿದ್ರ ಆಪಲ್ ಗಿಡನ ಈಗ ಆಲ್ರೆಡಿ ಬೆಳೆ ಬಂದಿತ್ತು, ಸಾಕಷ್ಟು ಆಪಲ್ನ ನಾವು ಆಲ್ರೆಡಿ ಕಿತ್ಕೊಂಡು ತಿಂದಿದೀವಿ ಅಂತ ಹೇಳಿದ್ರ.
ಬ ಆಪಲ್ ಕಿತ್ಕೊಂಡು ತಿಂದಿದ್ದೀವಿ. ಹಾಂ,
ನಿಮ್ಮ ಪರಿಚಯ ನಮ್ಮ ಕನ್ನಡಿಗರಿಗೆ, ಕನ್ನಡ ನಾಡಿನ ಜನತೆಗೆ ಮಾಡ್ಕೊಡಿ.
ನಾವು ಈಗ ಒಂದು ಎಕರೆ ತೋಟ ಮಾಡಿದ್ದೀವಿ. ಅದರೊಳಗೆ ನೂರು ಗಿಡ ಆಪಲ್ ಗಿಡ ಹಾಕಿದ್ದೀವಿ. ಅದು ಹದಿನೈದು ಅಡಿಗೊಂದು, ಇಪ್ಪತ್ತಡಿ ಉತ್ತರ ಪೂರ್ವ ಪಶ್ಚಿಮಕ್ಕೆ ಇಪ್ಪತ್ತಡಿ, ಉತ್ತರ ದಕ್ಷಿಣಕ್ಕೆ ಹದಿನೈದು ಅಡಿ ಹಾಕಿದ್ದೀವಿ. ಇದು ಮೂರನೇ ವರ್ಷ, ಮೂರನೇ ವರ್ಷ ಬೆಳೆ ಬಂದಿದೆ. ಈ ಸ್ವಲ್ಪ ಕಿತ್ಕೊಂಡು ತಿಂದಿದ್ವಿ, ಅವ್ರಿಗೆರಡು ಇವ್ರಿಗೆರಡು ಕೊಟ್ಟು ಈ ಸತಿ ಈಚೆ ಬೆಳೆ ಚೆನ್ನಾಗಿ ಬರ್ತದೆ. ದನಿಗೆ ಗೊಬ್ಬರ ಹಾಕಿದ್ವಿ, ಇನ್ನು ಸೀಮೆ ಗೊಬ್ಬರ ಹಾಕಿಲ್ಲ. ಇಲ್ಲಿಂದ ಈಚೆಗೆ ಹಾಕ್ತಾ ಇದ್ದೀವಿ. ಇದು ಮಲ್ರಬಾನ್ವಾಡಿ, nelamangala ತಾಲೂಕು.
ನೆನ್ಮಂಗಲದ ಹತ್ರ ಬರೋಂಥ ಮಲ್ರವಾನ್ಬಾಡಿ ಹತ್ರ ಬರುತ್ತೆ
ಹಾಂ, ಮಲ್ರಬಾನ್ವಾಡಿ ಮೂರು ಕಿಲೋಮೀಟ್ರ್ ಆಗ್ತದೆ ಮ nelamangala ಕ್ಕೆ.
ನೆನ್ಮಂಗಲದಿಂದ.
ಹ್ಞೂ,
ಅಣ್ಣ, ಇದು ಎಷ್ಟು ಎಕರೆ ಜಮೀನಣ್ಣ?
ಒಂದು ಎಕರೆ ಅದೇ.
ಏನೇನ್ ಹಾಕಿದ್ರಾ
ಆಪಲ್ ಗಿಡ ಹಾಕಿದ್ವಿ, ಬಟಾಪುಡ್ಡು ಹಾಕಿದ್ದೀವಿ, ಬಾಳೆ ಹಾಕಿದ್ದೀವಿ, ತೆಂಗು ಹಾಕಿದ್ದೀವಿ, ಇಷ್ಟು ಮಾಡಿದ್ದೀವಿ.
ಅಣ್ಣ? ಟೋಟಲಿ ಎಷ್ಟು ಗಿಡ ಹಾಕಿದ್ರಾ?
ಇದು ಅರವತ್ತು ಗಿಡ ಇದು ಹಾಕಿ ಆಪಲ್ ಗಿಡ ಹಾಕಿದ್ದೀವಿ. ಒಂದು ನೂರು ನೂರಿಪ್ಪತ್ತು ಗಿಡ ಬಾ ಬಟಾಪುಡ್ಡು ಹಾಕಿದ್ದೀವಿ. ಒಂದು ನೂರೈವತ್ತು ಗಿಡ ಬಾಳೆ ಹಾಕಿದ್ದೀವಿ. ಇನ್ನೂರು ಗಿಡ ಬರ್ತವೆ. ಎಲ್ಲ ಮೊದಲಂಗ ದಪ್ಪಕಾಯಿ ಬಾಳೆ ಹಾಕಿದ್ದೀವಿ.
ಆಪಲ್ ಗಿಡಕ್ಕೆ ಏನ್ ಗೊಬ್ಬರ ಹಾಕಿದ್ರ? ಎಷ್ಟಡಿ ಎಷ್ಟಡಿ ಹಾಕಿ ಅದನ್ನ ನೆಟ್ಟಿದ್ರ
ಹದಿನೈದು ಉತ್ತರ ದಕ್ಷಿಣಕ್ಕೆ ಹದಿನೈದು ಅಡಿ, ಪೂರ್ವ ಪಶ್ಚಿಮಕ್ಕೆ ಇಪ್ಪತ್ತಡಿ ದನಿಂಗ್ ಗೊಬ್ಬರ ಹಾಕಿದ್ದೀವಿ. ಮೂರು ವರ್ಷ ಆಗಿದೆ ಬೆಳೆ ಹಾಕಿ. ಈ ಸ್ವಲ್ಪ ಸ್ವಲ್ಪ ಕಾಯಿ ಬಿಟ್ಟವೆ. ನಾವು ಅವ್ರಿಗೋಷ್ಟು ಇವ್ರಿಗೋಷ್ಟು ಕೊಟ್ಟು ನಾವು ಅಷ್ಟು ತಿಂದು ಇನ್ನು ಕಾಯಿ ಸ್ವಲ್ಪ ಸ್ವಲ್ಪ ಅವೆ. ಈ ತಿರ್ಗ ಹೂವು ಆಗಿದೆ, ಎಲ್ಲ ಪೀಚು ಆಗ್ತಾರೆ ಬೆಳೆ.
ಅಣ್ಣ? ಎನಿ ಟೈಮ್ ಬರುತ್ತಾ ಇದು
ಎನಿ ಟೈಮ್ ಬರ್ತದೆ, ಎರಡು ಟ್ರಿಪ್ ಬರ್ತದೆ ವರ್ಷಕ್ಕೆ.
ವರ್ಷಕ್ಕೆ?
ವರ್ಷಕ್ಕೆ ಎರಡು ಟ್ರಿಪ್ ಬರುತ್ತಾ?
ಎರಡು ಟ್ರಿಪ್ ಬರ್ತದೆ.
ಎಷ್ಟು ಕೆ ಜಿ ಅಣ್ಣ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬರುತ್ತಣ್ಣ?
ಒಂದು ಗಿಡಕ್ಕೆ ಒಂದು ಹತ್ತು ಕೆ ಜಿಯಿಂದ ಹದಿನೈದು ಕೆ ಜಿ ಬರ್ತದೆ.
ಹೌದ್ರಾ?
ಹಾಂ,
ಅಂದ್ರೆ ಇದು ಫಸ್ಟ್ನೇ ಬೆಳೆ ಅಂತೀರಾ?
ಇದು ಫಸ್ಟ್ನೇ ಬೆಳೆ.
ಹಂಗಾರೆ ಮುಂದೆ ಮುಂದೆ ಜಾಸ್ತಿ ಬರುತ್ತೆ
ಮುಂದೆ ಜಾಸ್ತಿ ಬರ್ತದೆ. ಮರ ಆದಂಗೆ ಮರ ದಪ್ಪ ಆದಂಗೆ ಆದಂಗೆ ಬರ್ತದೆ.
ಅಣ್ಣ. ಇದು ನಿರ್ವಹಣೆ ಹೆಂಗಣ್ಣ?
ನಿರ್ಮಾಣ ಪ ಥರ ಪರವಾಗಿಲ್ಲ, ಮಾಡ್ಬೋದು. ಪ್ರತಿಯೊಬ್ಬರು ಮಾಡ್ಬೋದು. ರೈತರ ನೋಡಿಕೊಂಡು ಎಲ್ಲ ಮಾಡ್ಬೋದು.
ನೀರು ಜಾಸ್ತಿ ಬಿಟ್ರೆ
ನೀರು ಹೆಚ್ಚಾಗಿ ಕಟ್ಟೋಂಗಿಲ್ಲ. ಸುಮಾರು ಹದಿನೈದಕ್ಕೊಂದು ನೀರು ಕಟ್ಟರೆ ಸಾಕು. ಬೇರು ಮೇಲೆ ಇರ್ತದೆ. ಚೆನ್ನಾಗಿ ಉಳುಮೆನೂ ಹೆಚ್ಚು ಮಾಡಬಾರ್ದು. ಗಟ್ಟಿಯಾಗಿರ್ಬೇಕು ಭೂಮಿ. ತೊಳ್ಳು ಮಾಡ್ಸ ಮಾಡ್ರೆ ಈಗ ಜೋಪ್ನಲ್ದಾಗ ಆಗಲ್ಲ, ಜೋಪ್ನಲ್ದಾಗೆಲ್ಲ ತೊಂದರೆ ಆಗ್ತದೆ. ಬಾರೆ ಒಳಗೆ ಮಾಡ್ಬೋದು.
ಅಂದ್ರೆ ಇದು ಬಿಸಿಲು ಮಾತ್ರ ಬರೋದು.
ಹಾಂ, ಬಿಸಿಲು ಬರ್ತದೆ. ತನುವು ಬೇಕು, ಬಿಸಿಲು ಬೇಕು, ಎರಡೂ ಬೇಕು. ಎರಡು ವಾತಾವರಣ ಇದ್ದರೆ ಚೆನ್ನಾಗಿ ಗಿಡ ಆಗ್ತವೆ.
ಅಂದ್ರೆ ಈ ಈ ಭಾಗದ ವಾತಾವರಣಕ್ಕೆ ಚೆನ್ನಾಗಿ ಹೊಂದ್ಕೊಂತದೆ
ಹಾಂ, ಹೊಂದ್ಕೊಂತದೆ. ಕಾಯಿ ಚೆನ್ನಾಗಿ ಬಿಡ್ತದೆ. ಸ್ವೀಟು ಆಗಿ ಚೆನ್ನಾಗದೆ, ಸಿಹಿಗದೆ ಕಾಯಿ, ಹುಳಿವಿಲ್ಲ. ಆಗ ಬೇರೆ ದೇಶದ್ದು ಆ ಆಪಲ್ ಇದ್ದಂಗೆ ಅದಕ್ಕಿಂತ ರುಚಿಯಾಗಿರ್ತದೆ ಇಲ್ಲಿ ಇದರ ಕಾಯಿ.
ಅಣ್ಣ.
ತಿಂದು ನಾವು ನೋಡ್ತಾ ಇದ್ದೀವಿ ಬೆಳಗ್ಗೆದ್ರೆ ರುಚಿಯಾಗಿರ್ತವೆ ಕಾಯಿ. ಇಲ್ಲಿಂದ ಸೈಜ್ ಬರ್ತದೆ. ಇವಾಗ ಸೈಜ್ ಕಡಿಮೆ, ಮುಂದೆ ವರ್ಷ ಸೈಜ್ ಜಾಸ್ತಿ ಬರ್ತದೆ ಕಾಯಿ. ಈ ವರ್ಷ ಬಿಟ್ಟದಲ್ಲ, ಸ್ವಲ್ಪ ಸ್ವಲ್ಪ ಬಿಟ್ಟಿರೋದ್ರಿಂದ ಕಾಯಿ ಸಣ್ಣ, ಆಮೇಲೆ ದಪ್ಪ ಬರ್ತಾದೆ. ಈ ಒಂದೂವರೆ ಅಡಿ ಇಳ್ತಾ ಒಂದೂವರೆ ಅಡಿ ಅಗಲ. ಗೊಬ್ಬರ ದನಿನ ಗೊಬ್ಬರ ಹಾಕ್ಬೇಕು ಅಡಿಕೆ. ಸೊಸಿ ನೆಟ್ಟಬೇಕು. ಸೊಸಿ ಇಟ್ಟು ಮುಚ್ಚಿಬಿಟ್ಟು ನೀರು ಕಟ್ಟಬೇಕು. ಸೊ ನೀರು ಕಟ್ಟಿದ್ರೆ ಗಿಡ ಹೊಡ್ಕೊತವೆ. ಅದು ಹಂಚುಗಡ್ಡಿ ಒಂದು ಕಡ್ಡಿ ದಪ್ಪ ಇರ್ತವೆ ಸೊಸಿ, ಒಂದು ಮೂರಡಿ ಒಂದೂವರೆ ಅಡಿ ಮೂರಡಿ ತನಕ ಇರ್ತವೆ ಸೊಸಿ. ಈ ಬೆಳೆ ಇದು ಭಾಳ ಒಳ್ಳೆಯದು. ಒಂದು ಎಕರೆ ಮಾಡ್ಕೊಂಬಿಟ್ರೆ ನಮ್ಮನೆ ಸಂಸಾರ, ನಮ್ಮ ದುಡ್ಡು ಹಾಕೋದಕ್ಕೆ ನಮ್ಮ ಖರ್ಚಿಗೆ ಸಾಕಾದಷ್ಟು ಬರ್ತದೆ. ಚೆನ್ನಾಗಿ ಬೆಳೆ ಬರ್ತದೆ. ಆದ್ದರಿಂದ ನಾವು ಉಪ್ ಉಪಯೋಗಿಸ್ಬೋದು, ಯಾವ ತೊಂದರೆ ಇಲ್ಲ. ಜನಗಳಿಗೆ ಚೆನ್ನಾಗಿ ಮೇಂಟೈನ್ ಆಗ್ತದೆ, ರುಚಿಯಾಗಿರ್ತದೆ ಹಣ್ಣು. ಜಾಸ್ತಿ ಖರ್ಚಾಗಲ್ಲ, ಉಳುಮೆನೂ ಹೆಚ್ಚಾಗಿ ತಿನ್ನಲ್ಲ, ನೀರು ಹೆಚ್ಚಾಗಿ ಕುಡಿಯಲ್ಲ. ಆದ್ದರಿಂದ ನೀವು ಪ್ರಯೋಜನ ಮಾಡಿ ಪ್ರತಿಯೊಬ್ಬ ರೈತನು ಹಾಕ್ಕೊಬೋದು. ಆದಷ್ಟು ಭಾಳಷ್ಟು ಒಳ್ಳೆಯದಾಗ್ತದೆ. ಆಪಲ್ ಒಂದು ಎರಡು ಕಡೆ ನಮ್ಮ ಕೈಲಾಗಿದ್ರೆ ನಾಲ್ಕು ಗಿಡ ಆರು ಗಿಡ ಹಾಕ್ಕೊಂಡು ಮನೆ ಒಳಗೆ ಡಾಕ್ಟ್ರ್ ಥರ ಇರ್ತದೆ. ಅದರಿಂದ ನಾವು ಉಪಯೋಗಿಸ್ಕೊಂಡು ನಮ್ಮ ಮನೆಗೆ ನಾವು ಒಬ್ಬೊಬ್ಬರು ತಿಂತಾ ಇದ್ದರೆ ನಮ್ಗೆ ಯಾವ ಕಾಯಿಲೆ ಅಂಟಲ್ಲ. ಅದು ಭಾಳ ಒಳ್ಳೆಯದಾಗ್ತದೆ ನಮ್ಮ ಜನಕ್ಕೆ, ನಮ್ಮ ರೈತರುಗಳಿಗೆ ಭಾಳ ಒಳ್ಳೆಯದಾಗ್ತದೆ. ಆದಷ್ಟು ಯಾವುದೋ ಎಲ್ಲ ಪ್ರತಿಯೊಬ್ಬರು ಮಾಡ್ಬೋದು. ನೋಡಿಕೊಂಡು ನೀವು ಉಪಯೋಗಿಸಿ ಮಾಡ್ತಾ ತಿಂತಾ ಇರ್ರಿ. ಮೂರು ವರ್ಷದ ಗಿಡ ಕಾಯಿ ಮಸ್ತಾಗಿ ಬಿಟ್ಟಿದೆ ನೋಡಿ, ಮಸ್ತಾಗಿ ನೋಡಿ ಎಷ್ಟು ಬಿಟ್ಟದೆ ಈಗ. ಹತ್ತು ಕೆ ಆರು ಕೆ ಜಿ ಏಳು ಕೆ ಜಿ ಕಾಯಿ ಇದೆ. ಮೊದಲು ಮೊದಲು ಬಿಟ್ಟಿದ್ದು
ಅಣ್ಣ ಈ ಗಿಡದಲ್ಲಿ ಆರು ಕೇಳಿ ಅಂದ್ರೆ ಟೋಟಲ್ ಎಲ್ಲ ಆರು ಏಳು ಕೆಜಿ.
ಹಾಂ ಆರು ಏಳು ಕೆ ಜಿ ಇದೆ ಕಾಯಿ ನೋಡಿ.
ಹ್ಮ್
ಎಲ್ಲ ಚೆನ್ನಾಗೇ ಬಂದ ಬೆಳೆ. ನೀವು ಇದೇ ಥರ ಬೆಳೆದು ನಾಲ್ಕಾರು ಜನ ಕೊಟ್ಟು ನೀವೂ ದುಡ್ಡು ಮಾಡಿಕೊಂಡು ನಿಮ್ಮ ಮನೆ ಜೀವನ ಮಾಡ್ಕೊಂಡು ಮಾಡ್ಬೋದು. ಇಷ್ಟು ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ಕಂಕ್ಳು ಹೊಡೆದ್ರೆ ಹೂವು, ತಿರ್ಗಾ ಎರಡನೇ ಬೆಳೆ ಹೂವು ಕಂಕ್ಳು ಹೊಡೆದ್ರೆ ಎರಡನೇ ಬೆಳೆ ಹೂವು ಬರ್ತಾದೆ.
ಅಣ್ಣ ಇದೇನಣ್ಣ ಇದು? ಹೌದ್ರಾ? ಇದೆ ಇದು ಎಣ್ಣೆ ಬೆಳೆ ಹೂವನ ಇದು? ಹ್ಮ್ ಅಲ್ಲಿ ಅಲ್ಲಿದೆಯಲ್ಲ ಅದು?
ಹಾಂ, ಅದು ಅದು ಹೂವನೇ, ಅದು ಅದು ಹೂವನೇ.
ಓ, ಅದೇ ತರ ಹೂವು ಬರೋದು.
ಹಾಂ, ಅದೇ ಥರ ಹೂವು.
ಅದೇ ಥರ ಹೂವು ಬರ್ತದೆ. ಪ್ರತಿ ಒಂದು ಹೂವನೂ ಬರ್ತದೆ, ಗಿಡನೂ ಬೆಳಿಬೋದು, ಭಾಳ ಅನುಕೂಲ, ಏನು ತೊಂದರೆ ಆಗಲ್ಲ ಇದಕ್ಕೆ.
ಹ್ಮ್
ಬಿಸಿಲು ಹೊಡೆದಷ್ಟು ಚೆನ್ನಾಗಿ ಕಾಯಿ ಬಿಡ್ತದೆ.
ಹ್ಮ್
ನೆರಳು ಥರ ಆದರೆ ಬಿಡಲ್ಲ, ಬಿಸಿಲು ಇರ್ಬೇಕು ಇದಕ್ಕೆ. ಈ ಗಿಡಕ್ಕೆ ನೀವು ಚೆನ್ನಾಗಿ ಬರ್ತದೆ ನೋಡಿ.
ಹ್ಮ್
ಇವಾಗ ಈ ಸೈಜ್ ಬಂದದೆ, ಇನ್ನೂ ಸೈಜು ಮುಂದೆ ಮುಂದೆ ಇನ್ನೂ ದಪ್ಪ ಬರ್ತದೆ, ದಪ್ಪ ಬರ್ತದೆ ಮುಂದೆ. ಒಂದು ಏನಿಲ್ಲ ಕಾಲು ಕೆ ಜಿ, ಒಂದು ಕೆ ಜಿ ಐದು ನಾಲ್ಕು ಐದು ಬರ್ತವೆ, ಆ ಸೈಜ್ ಬರ್ತಾವೆ.
ಅಂದ್ರೆ ನೂರು ನೂರೈವತ್ತು ಗ್ರಾಮ್ ಬರ್ತದೆ.
ಹಾಂ ಬರ್ತದೆ, ಒಂದು ನೂರೈವತ್ತು ಗ್ರಾಮ್ ಬರ್ತದೆ.
ಕರೆಕ್ಟ್ ಕರೆಕ್ಟಾಗಿ ಪೋಷಣೆ ಕೊಟ್ರೆ.
ಹಾಂ ಮತ್ತು ಬರ್ತದೆ ಬರ್ತದೆ ನೂರೈವತ್ತು ಗ್ರಾಮ್ ಬರ್ತದೆ. ಬೆಳಿಬೋದು ನೀವು. ಈ ಥರ ಬೆಳ್ಕೊಂಡು ಜನ ಮ ಪ್ರತಿಯೊಬ್ಬರು ಹಾಕ್ಕೊಂಡು ಮನೆಗೆ ನಿಮ್ಮ ಜೀವನ ಮಾಡಿಕೊಂಡು ನೀವು ಪ್ರತಿಯೊಬ್ಬಂದು ತಿನ್ಕೊಂಡು ನೀವು ನಾಲ್ಕಾರು ಜನಕ್ಕೆ ಹೇಳಿರಿ, ಪ್ರತಿಯೊಬ್ಬರು ಹೇಳಿ ಬೆಳೆದು ತೋರಿಸಿ. ನೀವು ಬೆಳೀರೋ ನೀವು ಅಂತಂದ್ಬಿಟ್ಟು ಹಾಕಿರಿ. ಮನೆ ತಗೋ ಹಿತ್ಲಾಗನ ಹಾಕ್ಕೊಳ್ಳಿ, ಅದೇನು ತೊಂದರೆ ಮಾಡಲ್ಲ. ಬಿಸಿಲಿಗೆ ಚೆನ್ನಾಗಿ ಕಾಯಿ ಬಿಡ್ತದೆ. ಆಮೇಲೆ ಈ ಪಟ ಪುಟ್ಟಂಗೆ ಏನಿಲ್ಲ, ಅದೊಂಥರ ಇದೇ ಒಂಥರ ಬೆಳಿಬೋದು.
ಅಣ್ಣ, ನಿಮ್ ತೋಟದಲ್ಲಿ ಬಟರ್ ಫ್ರೂಟ್ ಹಾಕಿದ್ರಲ್ಲ, ಸೇ ಇದು ಸೇವಿನ ಗಿಡದ ಜೊತೆಗೆ, ಅದು ಯಾವ ತರ ನಿರ್ವಹಣೆ ಅಂತ?
ಹಾಂ, ಅದು ಬೇರೆ ಥರ ಅದು ಹದಿನೈದು ಅಡಿ ಇಪ್ಪತ್ತು ಅಡಿಗೆ ಹಾಕಬೇಕು, ಹದಿನೈದು ಹದಿನೈದು ಅಡಿಗೆ ಹಾಕಬೇಕು.
ಹಾ
ನೋಡಿ ಬನ್ನಿ ಇಲ್ಲಿ ಹದಿನೈದು ಅಡಿ ಇಲ್ಲಿಂದ ಅಲ್ಲಿಗೆ ಇಪ್ ಹದಿನೈದು ಅಡಿ, ಹಂಗೂ ಹದಿನೈದು ಅಡಿಗೆ ಹಾಕಿದ್ದೀವಿ.
ಹ್ಮ್
ಈ ಥರ ನೀವು ಗಿಡ ಹಾಕಿ ಬೆಳೆದ್ರೆ ಭಾಳ ಒಳ್ಳೇದು ಈ ಬಟಾಪುಡ್ಡು. ಅದು ಘಾಸಿ ಹೆಚ್ಚಾಗಿಲ್ಲ ಇದಕ್ಕೆ. ವರ್ಷಕ್ಕೊಂದ್ಸಲಿ ಬೆಳೆ ಬರ್ತದೆ. ಒಂದು ಕೆ ಜಿಗೆ ನೂರು ರೂಪಾಯಿಂದ ನೂರೈವತ್ತು ರೂಪಾಯಿ ಆಗದೆ, ಕನಿಷ್ಠಪ್ಪ ನೂರು ರೂಪಾಯಿಗೆ ಅದು ಹೋಗ್ತದೆ. ಅದು ನಮ್ಮ ನಮ್ಮದು ನೂರೈವತ್ತು ಗಿಡ ಅದೇ, ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ ಹುಟ್ತದೆ. ಮಾವಿನ ಫಸ್ಲಿಗೇನು ಲಾಸ್ಟ್ ಇಲ್ಲ, ಮಾವಿನ ಫಸ್ಲು ತೊಂದರೆ ಐದು ರೂಪಾಯಿ ಹತ್ತು ರೂಪಾಯಿ ಆಗುತ್ತದೆ. ಇದು ನೂರು ರೂಪಾಯಿ ಕಡಿಮೆ ಯಾವತ್ತೂ ಹೋಗೋದಿಲ್ಲ ಬಟಾಪುಡ್ಡು ಮಾತ್ರ. ನೀವು ಬೆಳ್ಕೊಳ್ಳಿ, ಬಟಾಪುಡ್ಡು ಬೆಳೀರಿ, ಆಪಲು ಬೆಳೀರಿ, ನಿಮ್ಮ ತೋಟಕ್ಕೆ ಹೋಗಿ ಏನು ಬೇಕಾದ್ರೂ ಬೆಳ್ಕೊಂಡು ತಿನ್ಬೋದು. ಅದು ಭಾಳ ಒಳ್ಳೆಯದು.
ಅಣ್ಣ, ಒಂದ್ ಒಂದು ಒಂದ್ ಎಕರೆ ಇದ್ರೆ ಬಟರ್ ಫ್ರೂಟು ಹಾಕ್ಬೋದು, ಆಪಲ್ ಗಿಡನೂ ಹಾಕೋಬಹುದು, ಆಮೇಲೆ ಬಾಳೆ ಗಿಡನೂ ಹಾಕೊಬೋದು, ತೆಂಗು ಹಾಕೊಬೋದು.
ಹಾಂ ಹಾಂ ಪಾಪಲ್ ಹಾಕೊಬೋದು ಹಾಕೊಂಬೋದು, ಬಾಳೆನೂ ಹಾಕೊಂಬೋದು ಹಾಕೊಂಬೋದು, ಮೇಂಟೈನ್ ಮಾಡ್ಬೋದು ಮಾಡ್ಬೋದು.
ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ನಿರ್ವಹಣೆ ಮಾಡ್ಕೊಬೋದು. ಆ, ನೀರಾವರಿ ಇದ್ರೆ ಎಲ್ಲ ಮಾಡ್ಬೋದು.
ನೀರಾವರಿ ಹೆಚ್ಚಿಗೆ ನೀರು ಕೇಳಲ್ಲ. ಪೈಪ್ ಹನಿ ಪೈಪರ್ ಹಾಕೊಂಬಿಟ್ರೆ ನಿಮಗೆ ಭಾಳ ಇನ್ನೂ ಅನುಕೂಲ. ನೀರೇನು ಹೆಚ್ಚಾಗಿ ಕಟ್ಟಂಗಿಲ್ಲ, ಹನಿ ಪ ಮಾಡ್ಕೊಂಬಿಟ್ರೆ. ನೀರು ಮಸ್ತಾಗಿದ್ರೆ ಕಟ್ಕೊಬೋದು.
ಅಣ್ಣ, ಎಷ್ಟು ವರ್ಷದ ಗಿಡ ಅಣ್ಣ ಇದು?
ಇದು ಮೂರು ವರ್ಷದ ಗಿಡ.
ಯಾವಾಗ ಅಣ್ಣ ಇದು ಫಸಲು ಬರೋದು?
ಇದು ಬರೋ ಇದು ಮುಂದೆ ವರ್ಷ ವಿಷದ ಬಿಟ್ಟಿಲ್ಲ, ಮುಂಚೆ ಬಿಡ್ತದೆ, ಮುಂಚೆ ಬಿಡ್ತದೆ ಈ ಗಿಡ.
ಮೂರು ವರ್ಷದ ಗಿಡ
ಮೂರು ವರ್ಷದ ಗಿಡ ಇದು. ಅದು ಒಂದು ವರ್ಷ ಹಿಂದು, ಇದು ಒಂದು ವರ್ಷ ಮುಂದಾಗ ಹಾಕಿದ್ದು.
ಅಂದ್ರೆ ಇದು ಮೇಂಟೆನೆನ್ಸ್ ಹೆಂಗಣ್ಣ ಇದು?
ಮೇಂಟೈನು ಚ ಒಂದು ಗಿಡಕ್ಕೆ ಏನಿಲ್ಲ ಅಂದರೆ ನಾಲ್ಕು ಸಾವಿರದಿಂದ ಸರಿಯಾಗಿ ಬಂದು ಹತ್ತು ಸಾವಿರ ರೂಪಾಯಿ ಅಥವಾ ಒಂದು ಗಿಡಕ್ಕೆ ಬಟ ಬಟಾಪಟಾಗೆ ಹತ್ತು ಸಾವಿರ ರೂಪಾಯಿ ನಮ್ಮ ತೋಟದಾಗೆ ಹುಟ್ತಾದೆ. ಒಂದು ಗಿಡ ಸುಕ್ಕು ಕಿತ್ತರೆ ಹತ್ತು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಬರ್ತದೆ. ಗಿಡ ನೋಡಿ ಸುಮಾರಾಗೆ ಇರ್ತದೆ, ಕಾಯಿ ಮಸ್ತ ಬಿಟ್ಟು ಬಿಡ್ತದೆ. ಒಂದು ಕಾಯಿ ಒಂದು ಒಂದು ಕೆ ಜಿ ಒಂದು ಕಾಯಿ ಬರ್ತದೆ, ಕೆ ಜಿ ಮೂರು ಬರ್ತವೆ, ಕೆ ಜಿಗೆ ಎರಡು ಬರ್ತವೆ, ಅಷ್ಟು ದಪ್ಪ ಬರ್ತವೆ. ನಮಗೊಂದು ನಾ ಕನಿಷ್ಠ ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಸಿಗ್ತದೆ ವರ್ಷಕ್ಕೆ, ಎರಡು ವರ್ಷದಿಂದ.
ಅಣ್ಣ ಎಷ್ಟು ಎಷ್ಟು ಸಿಗ್ತದೆ?
ಎರಡು ಲಕ್ಷದಿಂದ ಮೂರು ಲಕ್ಷದಿಂದ ನಾಲ್ಕು ಲಕ್ಷ ತನಕ ಸಿಗ್ತದೆ. ನೂರು ಗಿಡ ಅವೆ ನಮಗೆ. ಒಂದು ಗಿಡಕ್ಕೆ ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಲಾಸ್ ಇಲ್ಲ ಬಟಾಪಟಾಗೆ.
ಬೆಳಿಬೋದು. ಇದು ಮಾವಿನ ಗಿಡ ಏನು ಲಾ ಮಾವಿನ ಗಿಡ ಲಾಸು, ಮಾವಿನ ಗಿಡದಾಗ ಏನು ಸಿಗಲ್ಲ. ಇದನ್ನು ಪಕ್ಕ ನಾವು ನೋಡಿ ಮಾವಿನ ಗಿಡ ಹಾಕಿದ್ದೀವಿ, ಅದ್ರಾಗೇನು ಇವತ್ತು ಉಸತ್ತು ಹುಟ್ಟಿಲ್ಲ. ನಮ್ಮ ಬಟಾಪುಡಿ ಎರಡು ಗಿಡ ಹುಟ್ಟವೆ, ಎರಡು ಗಿಡಕ್ಕೆ ಹೋಟ್ಲಿಗೆ ತಗೊಂಡೋಗಿ ಕೊಡ್ತಾ ಇದ್ದೀವಿ ನೂರೈವತ್ತು ನೂರೈವತ್ತು ರೂಪಾಯಿ ನನಗೆ ತಗೊಂತವ್ರೆ ಬೆಂಗಳೂರು.
ಅಣ್ಣ, ಅದು ಆಪಲ್ ಇಟ್ಕೊಂಡಿದ್ರಲ್ಲ, ಆಪಲ್ ಕೊಡಿ ಇಲ್ಲಿ, ಆಪಲ್ ಕೊಡಿ.
ಹಾಂ ಹಾಂ
ಆ, ಈಗ ಇದ್ರದ್ದು ಕಾಯಿಲೆ ಗೀಲೆ ಏನು ಬರಲ್ವಾ ಅಂತ?
ಇಲ್ಲ, ಕಾಯಿಲೆ ಏನು ಬರಲ್ಲ, ಏನು ಬರಲ್ಲ ಕಾಯಿಲೆ, ಯಾವ ಕಾಯಿಲೆನೂ ಬರಲ್ಲ ಆಪಲ್ಲಾಗೆ.
ಏನು ಬರಲ್ಲ,
ಬಟಾಪುಡ್ಡಾಗೂ ಅಷ್ಟೇ, ಭಾಳ ಒಳ್ಳೇದು ಬಟಾಪುಡ್ಡುನು. ಅದು ಇದು ಮಾಡಿಬಿಟ್ಟು ಎರೆದ್ಬಿಟ್ಟು ಪಾನಕ ಮಾಡ್ಕೊಂಡು ಕುಡಿದ್ಬಿಟ್ರೆ ಭಾಳ ಒಳ್ಳೇದು. ಅನ್ನಕ್ಕೂ ಬೆಳ್ಸ್ಕೊಂಡು ತಿನ್ಬೋದು, ಅನ್ನಕ್ಕೂ ಚೆನ್ನಾಗಿರ್ತದೆ ಅದು ಬಟಾಪುಡ್ಡು. ತಿನ್ಬ ಪ್ರತಿಯೊಬ್ರು ಇವಾಗ ಕುಡಿತಾವ್ರೆ, ಪ ಎಲ್ಲ ಜನನೂ ಹೋಟ್ಲಾಗೆ ಎಲ್ಲ ಕುಡಿತಾವ್ರೆ ನಮ್ಮ ಹೋಟ್ಲಾಗೆ, ಚೆನ್ನಾಗಿರ್ತದೆ. ನೀವು ಈ ಥರ ಅಥವಾ ಹಾಕಿ ಬೆಳೀರಿ. ಯಾವ ಯಾವ ಜಮೀನಾಗಲಿ ಬಟಾಪುಡ್ಡು ಬರ್ತದೆ, ಯಾವ ಜಮೀನಿಗಾನ ಹಾಕಿ ಬರ್ತದೆ ಬಟಾಪುಡ್ಡು. ಆಪಲ್ ಮಾತ್ರ ನೀರಾವರಿ ಇದು ತಗ್ಗಿನ ಪಾಳಿಗೆ ಹೆಚ್ಚು ಬರೋಲ್ಲ, ಗೆದ್ಲೋಡ್ಬಿಡ್ತದೆ. ಬಾರೆ ಒಳಗೆ ಎಲ್ಲಿ ಬೇಕು, ಕೆಬ್ಬೆ ನೆಲದಾಗ ಎಲ್ಲಿ ಬೇಕಾದ್ರೂ ಬೆಳೀರಿ. ಮಳ್ಳೆಲ್ಲ ಕೆಬ್ಬೆ ನೆಲ ಅಥವಾ ಗದ್ದೆ ಕನಾಗೆ ಅದು ಮಾತ್ರ ಆಪಲ್ ಗಿಡ ಆಗಲ್ಲ, ಬರೋಲ್ಲ ಅದು, ಎಲ್ಲ ಗೆದ್ಲು ಹೊಡಿತದೆ.
ಗದ್ದೆ ಕಾನಲ್ಲಿ ಬರಲ್ಲ.
ಕ್ಯಾನ್ಸರ್ಗೆ ಭಾಳ ಒಳ್ಳೇದು ಇದು ಬಟಾಪುಡ್ಡು. ನೋಡಿ, ಅದು ಬನ್ನಿ ತೋರಿಸ್ತೀನಿ ಅಲ್ಲಿ. ಬಾ ಕಾಯಿ ಮಸ್ತ ಬಿಟ್ಟದೆ, ಆ ಗಿಡ ನೋಡ್ತಿ ತೋರಿಸ್ತೀನಿ, ಬನ್ನಿ ಕರ್ಕೊಂಡೋಗಿ.
ಬನ್ನಿ ಅಣ್ಣ ನೋಡೋಣ.
ಬನ್ನಿ ಬನ್ನಿ.
ಅಂದ್ರೆ ಈ ತೋಟದಲ್ಲಿ ನಿಮ್ಗೆ ಪ್ರತಿಯೊಂದು ಹಣ್ಣಿನ ಗಿಡ ಹಾಕಿದ್ರಣ್ಣ?
ಹಾಂ, ಹಣ್ಣಿನ ಗಿಡ ಹಾಕಿದ್ದೀವಿ, ಬಟಾಪುಡ್ಡು ಹಾಕಿದ್ದೀವಿ.
ಏನೇನ್ ಹಣ್ಣಿನ ಗಿಡ ಹಾಕಿದ್ರಣ್ಣ?
ಇನ್ನೊಂದು ತೋಟದಾಗ ಬಟಾಪುಡ್ಡು ಹಾಕಿದ್ದೀವಿ, ಆಮೇಲೆ ಬ ಗ್ರಾನ ಪುಡ್ಡು ಹಾಕಿದ್ದೀವಿ, ಆಮೇಲೆ ಬಾಳೆ ಹಾಕಿದ್ದೀವಿ, ಅಡಿಕೆ ಹಾಕಿದ್ದೀವಿ, ತೆಂಗು ಹಾಕಿದ್ದೀವಿ, ಆಮೇಲೆ ಇನ್ನೂ ಒಂದು ಥರ ಥರ ಹಣ್ಣಿನ ಗಿಡ ಎಲ್ಲ ಹಾಕಿದ್ದೀವಿ.
ಹ್ಮ್ ಹ್ಮ್
ಇಂಥ ಹಣ್ಣಿನ ಗಿಡ ಇಲ್ಲ ನಂಗೆ ಎಲ್ಲ ಹಣ್ಣಿನ ಗಿಡ ಹಾಕಿದ್ದೀವಿ. ಇನ್ನೊಂದು ತೋಟದಾಗ ಮೂರು ಎಕರೆ ತೋಟದಾಗೆ, ಇದು ಒಂದು ಎಕರೆ, ಅದು ಮೂರು ಎಕರೆ ಅಲ್ಲೂ ಹಾಕಿದ್ದೀವಿ.
ಅಲ್ಲೂ ಹಾಕಿದ್ದೀರಾ ಅಣ್ಣ? ಇದರಲ್ಲಿ ಇದರಲ್ಲಿ ತರಕಾರಿ ಅಂತ ಬಂದ್ರೆ ಏನೇನು ಹಾಕಿದ್ರಣ್ಣ?
ಇದಾಗೆ ಟೊಮಟೊ ಹಾಕಿದ್ದೀವಿ, ಚೆಂಡು ಸೇವಂತಿಗೆ ಹಾಕಿದ್ದೀವಿ, ಟೊಮಟೊ, ತ ಬದನೆ ಗಿಡ, ಹೀರೆ ಗಿಡ ಹಾಕಿದ್ದೀವಿ. ಈಗ ಇನ್ನೂ ಅಷ್ಟು ಬೆಳಿಬೇಕು ಅಂತ ಅಂದ್ಬಿಟ್ಟು ಮನ್ಸು ಮಾಡ್ತಾ ಇದ್ದು ನೀರು ಕಟ್ತಾ ಇದ್ದೀವಿ.
ಅಣ್ಣ ಇಲ್ಲಿ ಕಬ್ಬು ಹಾಕಿದ್ರಲ್ಲ ಅಣ್ಣ, ಮತ್ತೆ ತೆಂಗಿನ ಗಿಡ ಎಲ್ಲ ಐತೆ.
ಕಬ್ಬು ಹಾಕಿದ್ದೀವಿ, ತೆಂಗಿನ ಗಿಡನೂ ಅದೇ, ಕಬ್ಬು ಅದೇ ಒಂದು ಅರವತ್ತು ಗಿಡ ತೆಂಗಿನ ಗಿಡ ಅವೆ, ಬಾಳೆ ಒಂದು ನೂರೈವತ್ತು ಗಿಡ ಹಾಕಿದ್ದೀನಿ. ಈ ಪ ಏಲಕ್ಕಿ ಬಾಳೆ ಒಂದು ಐವತ್ತು ಗಿಡ ಅವೆ. ಸುತ್ತ ಹಾಕಿದ್ದೀವಿ, ಮಧ್ಯೆ ಜಾಗ ಬಿಟ್ಕೊಂಡಿದ್ದೀವಿ. ಮಧ್ಯೆ ಬೆ ಚಲ್ಜೆ ಬೆಳೆ ಬೆಳಿತೀವಿ, ಹಣ್ಣಿನ ಗಿಡ ಹಾಕ್ಕೊಂಡು ಸುತ್ತ ಬಾಳೆ ಗಿಡ, ಅಡಿಕೆ, ತೆಂಗಿನ ಗಿಡ ಹಾಕ್ಕೊಂಡಿದ್ದೀವಿ. ಚೆನ್ನಾಗೇ ಬರ್ತಾರೆ. ನೀವು ಅದೇ ಥರ ಬೆಳೆದು ರೈತರುಗಳು ಮುಂದುವರಿರಿ. ನಿಮ್ಮ ಮನೆಗೆ ನೀವು ಕಷ್ಟ ಬಿದ್ದು ಮಾಡಬೇಕು, ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಪ್ರತಿ ಒಂದು ಕೆಲಸನೂ ಮಾಡ್ಬೇಕು ನೀವು. ಮನೆ ಮಕ್ಕಳಲ್ಲಿ ಮರಿಯಾಗಲಿ ನಾವು ಜೀವನ ಮಾಡಿದ್ರೆ ನಮ್ಗೆ ಅನುಕೂಲ, ನಾವು ಮಾಡಿದ್ರೆ ನಮ್ಗೆ ಅನುಕೂಲ ಇಲ್ಲೇ ಇಲ್ಲ. ಮನೆ ಕೂತು ಸೋಂಬೇರಿ ಆಗಬಾರ್ದು. ಆದಷ್ಟು ನೀವು ಪ್ರಯತ್ನ ಪಟ್ಟು ಬೆಳಿಬೇಕು. ನಮಗಿನ್ನ ಖುಷಿ ಆಗ್ತದೆ, ನಮಗಿನ್ನ ಮಾಡೋ ಶಕ್ತಿ ಅಂತ. ಮನೆ ನೋಡಿ ಆರು ಗಂಟೆಗೆ ಬಂದೆ ಅವ್ನು ಬೆಳಿಗ್ಗೆ. ಯಾಕೆಂದರೆ ನಮ್ಮ ತೋಟದ ಕೆಲಸ ನೋಡ್ಬೇಕು ನಾವು. ಅಲ್ಲಿ ಏನನ್ನ ಬೆಳೆಯೋದ ಇಲ್ವೋ ಎದ್ಗೋದೋ ನೋಡ್ತಾ ಇದ್ದರೆ ಅದು ಬೆಳೆಯುತ್ತೆ. ನಾವು ಮಕ್ಕಳು ಸಾಕ್ತಂಗೆ ಸಾಕ್ಕೊಂಡು ಬೆಳೆದ್ರೆ ನಾವು ನಮಗೆ ಪ್ರಯೋಜನ ಆಗ್ತದೆ, ದುಡ್ಡು ಉತ್ಪತ್ತಿ ಆಗ್ತದೆ. ನಮ್ಮನೆ ಮಕ್ಕಳು ಮರಿ ಎಲ್ಲರೂ ತಿಂತಾರೆ, ಎಲ್ಲರೂ ಹತ್ತಾರು ಜನಕ್ಕೂ ಕೊಡ್ಲೂಬೋದು.
ದಾನನೂ ಮಾಡ್ಬೋದು. ಏನು ಬೆಳೆದ್ರೆ ದಾನ ಇಲ್ಲ. ನಾವು ಒಬ್ಬೊಬ್ಬರು ತಿರಿಯಕ್ಕೆ ಹೋದರೆ ನಮ್ಗೆ ಒಳ್ಳೇದಾಗಲ್ಲ. ನಾವು ಒಬ್ಬರಿಗೆ ದಾನ ಕೊಟ್ಟು ನಾವು ಮನೆಗೆ ತಿನ್ನಬೇಕು, ಪ್ರತಿ ನಾವು ಜೀವನ ಮಾಡ್ಬೇಕು. ದುಡ್ಡಿಗೆ ದಾನ ಮಾಡೋ ಶಕ್ತಿ ಇರೋ ರೈತನಿಗೆ ನಾವು ಒಂದು ಬೆಳೆದ್ರೆ ಹತ್ತಾರು ಜನ ಕೊಡ್ತೀವಿ. ಮನೆ ಇದೆಯಲ್ಲ, ರಾಗಿ ತೊ ಬೆಳಿತೀನಿ, ಭತ್ತ ಬೆಳಿತೀನಿ, ಕಬ್ಬು ಬೆಳಿತೀನಿ, ಪ್ರತಿಯೊಂದು. ಇವಾಗ ಆ ತೋಟದಲ್ಲಿ ಐದಾರು ಥರ ಹಣ್ಣಿನ ಗಿಡ ಅವೆ ಇನ್ನೊಂದು ತೋಟದಾಗೆ, ಅದು ಬೆಳೆ ಬಂದದ ಆಲೆ ತೆಗಿತಾ ಇದ್ದೀವಿ, ಕಿತ್ಕೊಂಡು ಕಳಿಸ್ತಾ ಇದ್ದೀವಿ. ಬಂದರೆ ಅವ್ರು ಇವ್ರಿಗೆ ನೋಡಿ ನಿಮ್ಮ ಅಂತ ಯಾರು ಬರ್ತಾರೆ ನೋಡೋಕ್ಕೆ, ಅವ್ರಿಗೆಲ್ಲ ಕೈ ತುಂಬ ಕೊಟ್ಟು ಕಳಿಸ್ತೀವಿ. ಸ್ಕೂಲ್ ಮೇಷ್ಟ್ರುಗಳು ಬರ್ತಾರೆ, ಕಿತ್ಕೊಂಡು ಹೋಗ್ತಾರೆ. ನೇರಳೆ ಮರ ಅವೆ, ಪ್ರತಿಯೊಂದು ಆ ತೋಟದಾಗೆ ಅವೆ. ಈ ತೋಟ ಕಡಿಮೆ, ಆ ತೋಟದಾಗ ಮೂರು ಎಕರೆ ಇದೆ. ನೀರು ಮಾತ್ರ ಮಸ್ತಾ ಬರ್ತದೆ, ಇಲ್ಲೂ ಬರ್ತದೆ ಅಲ್ಲೂ ಬರ್ತದೆ ನೀರು. ನೀರು ಮಾತ್ರ ಮುನ್ನೂರು ಅಡಿನೇ ಬೋರು ನಮ್ಮವು. ನಿಜವಾದ ಶ್ರೀಮಂತ ರೈತ. ಒಳ್ಳೆ ಬೆಳೆ ಬೆಳಿತೀವಿ, ಒಳ್ಳೆ ಗಾಳಿ ಕುಡಿತೀವಿ. ನೋಡಿ, ಎಂಬತ್ತೆರಡು ವರ್ಷ ಒಳ್ಳೆ ಗಾಳಿ ಕುಡಿತೀನಿ. ಆರು ಗಂಟೆಗೆ ಬಂದರೆ ತೋಟದ ಕೆಲಸ ಮಾಡ್ತಾ ಇದ್ದೀನಿ ಇವತ್ತು ಮಾಡ್ತಾ ಇದ್ದೀನಿ. ನೀವು ಅದೇ ಥರ ಬೆಳೆದು ನೀವು ರೈತರಾಗಿ ಪ್ರತಿಯೊಬ್ಬರಿಗೂ, ಬೇರೆ ಶ್ರೀಮಂತರಲ್ಲ, ರೈತರು ಶ್ರೀಮಂತರು ಇವತ್ತಿನ ಕಾಲಕ್ಕೆ. ರೈತರು ಬಿಟ್ಟರೆ ಯಾರೂ ಇಲ್ಲ ಇವತ್ತಿನ ಕಾಲದಾಗೆ.
ಯಾವ್ದು ಅಲ್ಲ, ಯಾವ್ದು ಟೆನ್ಷನ್ ಇಲ್ಲ,
ರೈತರೇ ದೊಡ್ಡವರು. ಪೆನ್ಷನ್ ಇಲ್ಲ ನಮಗೆ. ಪ್ರತಿಯೊಂದು ಬೆಳ್ಕೊಂಡು ತಿಂತೀವಿ, ಯಾವುದು ಏನು ತೊಂದರೆ ಆಗಲ್ಲ. ನಾವು ತಿಂದು ಹತ್ತಾರು ಜನಕ್ಕೆ ಕೊಡ್ತೀವಿ. ಅದರಿಂದ ಶ್ರೀಮಂತ ರೈತ ಯಾವತ್ತೂ. ಎಂಬತ್ತೆರಡು ವರ್ಷ ಆಗಿದೆ ನನಗೆ, ಇವತ್ತು ನಾನು ಬೆಳೀತಾ ಇದ್ದೀನಿ. ಪ್ರತಿಯೊಂದು ಪ್ರತಿಯೊಂದು ರಾಗಿ, ಭತ್ತ, ಮನೆ ಇತ್ತು, ತೋಟ, ತುಡಿಕೆ ಎಲ್ಲ ಮಾಡ್ತಾ ಇದ್ದೀನಿ. ನಾಲ್ಕು ಎಕರೆ ತೋಟ ಮಾಡ್ತಾ ಇದ್ದೀನಿ ಇವತ್ತು. ಇದು ಐದು ವರ್ಷದ ಗಿಡ, ಎರಡು ಬೆಳೆ ಕಾಯಿ ಕಿತ್ತಿದ್ವಿ, ಮೂರನೇ ಬೆಳೆ ಬಂದದೆ. ಇದು ಈ ಥರ ನೀವು ಒಂದು ಇಪ್ಪತ್ತು ಗಿಡ, ಹತ್ತು ಗಿಡ, ಹದಿನೈದು ಗಿಡ ಮಾಡಿಕೊಂಡ್ರೆ ನಿಮ್ಗೂ ಮನೆ ಒಳಗೆ ಸುಖವಾಗಿ ಬೆಳ್ಕೊಂಡು ತಿನ್ಬೋದು, ಪ್ರತಿಯೊಬ್ಬರಿಗೂ ಇದು ಮಾಡ್ಬೋದು. ಈ ಗಿಡದಾಗ ಏನಿಲ್ಲ ನೂರು ಕೆ ಜಿ ಕಾಯಿ ಆಗ್ತದೆ. ನೂರು ಕೆ ಜಿಗೆ ದುಡ್ಡು ಎಷ್ಟು? ಹತ್ತು ಸಾವಿರ ರೂಪಾಯಿ ಆಯಿತು ನೋಡಿ. ಈ ಥರ ನೀವು ಬೆಳೆದು ತೋರಿಸಿರಿ ನಾಲ್ಕು ಜನಕ್ಕೆ, ಇದೇ ಥರ ತೋರಿಸಿ.
ಏನಣ್ಣ ಎಲೆ ಉಂಟಾಗ್ಬಿಟ್ಟೈತಲ್ಲಣ್ಣ?
ಎಲೆಗೊಂದು ಕಾಯಿ ಬಿಟ್ಟದೆ.
ಹೌದ್ರಾ?
ಹ್ಞೂ, ಅಲ್ಲೊಂದು ಗಿಡ, ಇಲ್ಲೊಂದು ಗಿಡ, ಎರಡು ಗಿಡ.
ಎಷ್ಟು?
ಅಲ್ಲೊಂದು ಗಿಡ ಇತ್ತು, ಅದು ಇನ್ನೂ ಚೆನ್ನಾಗಿ ಬಿಟ್ಟಿತ್ತು.
ಹಾ ಹಾ ಯಾಕೆ ಏನಾಯ್ತಣ್ಣ ಅದು?
ಅದು ಯಾಕೋ ಹೊರ್ಟೋಯ್ತು ಅದು. ಅದು ಒಂಥರ ಅಡೆ ಬೇರು ಸತ್ತೋಗ್ಬಿಟ್ಟಿತ್ತು.
ಅಂದ್ರೆ ಸಾಯ್ದಿಲ್ದಂಗೆ ನೋಡ್ಕೊಬೇಕು ಬೇರ್ನ.
ಹ್ಞೂ, ನೋಡ್ಕೊಬೇಕು. ಇಲ್ಲ ಸಾಯಿ ಏನಾಗಲ್ಲ.
ಹ್ಮ್
ಅಡೆ ಅವು ಈ ಕಡೆ ಪ ಗುಂಡಿ ಬ ಇದು ನೀರು ನೀರಿನ ತೊಟ್ಟಿ ಮಾಡಿದ್ದು, ಆ ಕಡೆ ಬೇರು ಬಿಟ್ಬಿಟ್ಟು ಸತ್ತೋಗ್ಬಿಟ್ಟಿತ್ತು.
ಓ, ಅಂದ್ರೆ ನೀರ್ ಜಾಸ್ತಿ ಇದಕ್ಕೂ ಬೇಕಾಗಿಲ್ಲ ಅಲ್ಲ?
ಹ್ಞೂ, ನೀರು ಹೆಚ್ಚಾಗಿ ಕಟ್ಟಂಗಿಲ್ಲ.
ನೀರು ಬಟರ್ ಫ್ರೂಟ್ಗೆ ನೀರ್ ಜಾಸ್ತಿ ಬೇಕು ಅಂತ ಹೇಳ್ತಾರಲ್ಲ ಅಣ್ಣ,
ಇಲ್ಲ ಇಲ್ಲ, ಏನಿಲ್ಲ, ಮಾ ಹದಿನೈದು ದಿವ್ಸಕ್ಕೊಂದ್ಸಲಿ ಕಟ್ಟರೆ ಸಾಕು.
ಹೌದ್ರಾ?
ಹಾಂ, ಹದಿನೈದು ದಿವ್ಸಕ್ಕೊಂದ್ಸತಿ.
ಇದಕ್ಕೆ ನೀರು ಜಾಸ್ತಿ ಕೊಡ್ಬೇಕು.
ಇಲ್ಲ ಇಲ್ಲ ಇಲ್ಲ, ನಾವು ಆ ತೋಟ ಕೊಡ್ತೀವಲ್ಲ ಹದಿನೈದು ದಿವ್ಸಕ್ಕೆ, ನೀವು ಕೊಡೋದು ಹದಿನೈದು ದಿವ್ಸಕ್ಕೆ. ಇದು ಕ್ಯಾನ್ಸರಿಗೆ ಭಾಳ ಒಳ್ಳೇದು ನೋಡಿ. ಈ ಥರ ಹಣ್ಣು ಬರ್ತದೆ ನೋಡಿ, ಈ ಥರ ನೋಡಿ, ಈ ಥರ ಇರ್ತದೆ ನೋಡಿ, ಹಿಂಗೆ ಬರ್ತದೆ ಚೆನ್ನಾಗೆ.
ನಿಮ್ಮನ್ನ ಕೇಳ್ತಿದ್ರೆ ಖುಷಿ ಆಗ್ತದೆ. ಹ ಓ, ಕಾಯಿ ಒಳಗಡೆ
ಹಾಂ ಹಾಂ, ಇದು ಬೀಜ, ಇದರೊಳಗೆ ಬೀಜ ಇದು.
ಒಳಗಡೆ ಬೀಜ. ಹಾ,
ಇದು ನೋಡಿ, ಇದನ್ನ ತಿನ್ನೋದು ಇದು, ಈ ಮ್ಯಾಗಲ್ದು.
ಇದು ಹಾ ಓಕೆ ಓಕೆ ಓಕೆ. ಅದು ಹಣ್ಣು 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 ಹಣ್ಣು.
ಹಾಂ, ಇದು ಹಣ್ಣ ಹಣ್ಣು ಆಗ್ಬಿಡ್ತದೆ, ಹಣ್ಣಾದ್ಮೇಲೆ.
ಆದ್ಮೇಲೆ ಹಣ್ಣ ಅಣ್ಣ ಇದು ಹಣ್ಣಾದ್ರೂ ಮಾತ್ರ ನಾ ಟೇಸ್ಟ್ ಇರೋದು.
ಹಾಂ, ಹಣ್ಣಾಗಬೇಕು. ಕಾಯಿ ತಿನ್ನಲ್ಲ, ಮೆತ್ಕಾತದೆ. ಕಾಯಿ ತಗೊಂಡು ಅಲ್ಲಿ ಮಡಿಬಿಟ್ರೆ ಮೂರು ದಿನಕ್ಕೆ ಮೆತ್ಕಾಗ್ತದೆ. ಆ ಮೆತ್ಕಾದಾಗ ಚಮಚದಾಗೆ ಕೆರ್ಕೊಂಡು ತಿನ್ಬೋದು, ಇಲ್ಲ ಇದ್ರೆ ಅದನ್ನ ಕೆರೆದು ಜ್ಯೂಸ್ ಮಾಡ್ಬೋದು, ಒಂದು ಸಕ್ಕರೆ ಹಾಕೊಂಡಿಟ್ಟು ಭಾಳ ಒಳ್ಳೆಯದು.
ಒಂದ್ ಎಕರೆನಲ್ಲಿ ಇಷ್ಟೆಲ್ಲ ಮಾಡಿದೀರಾ ಅಂತಂದ್ರೆ ಒಂಥರ ಖುಷಿ ಅನ್ಸು.
ಹಾಂ ಹಾಂ ಹಾಂ
ಒಂದೇ ಒಂದ್ ಬೋರ್ ಇಟ್ಕೊಂಡು ಒಂದ್ ಎಕರೆ ಜಮೀನಲ್ಲಿ ಇಷ್ಟೆಲ್ಲ ಬೆಳೆದಿದ್ದೀರಾ ಅಂತಂದ್ರೆ ಈ ತರ ನಮ್ಮ ಕರ್ನಾಟಕದಲ್ಲಿ ನೋಡುವಂತ ರೈತರುಗಳಿಗೂ ಒಂದು ಮಾದರಿ ಆಗ್ತದೆ.
ಹಾಂ ಅರ್ಶಿನ ಹಾಕಿದ್ದೀವಿ, ಇಲ್ಲಿ ಸಾವಂತಿಗೆ ಹಾಕಿದ್ದು ಆಗೋಯ್ತು.
ಹ್ಮ್
ತಿರ್ಗಿ ಅಲ್ಲಿ ಉಣಿದ್ದೀವಿ ತಂದು. ಇದು ಬಾಳೆ, ಈ ಬಾಳೆಗೆ ಹತ್ತು ರೂಪಾಯಿ ಒಂದು ಕಾಯಿ. ಈ ಬಾಳೆ ಇಲ್ಲಿ ಬಾಳೆ ಈ ಬಾಳೆಕಾಯಿ ಹತ್ತು ರೂಪಾಯಿಗೆ ಒಂದು ರಿಲಯನ್ಸ್ಗೆ ಹಾಕ್ತಾ ಇದ್ದೀವಿ.
ಬಾಳೆ ಬಾಳೆ
ಇದು ಏನಿಲ್ಲ ಅಂದರೆ ಒಂದು ವರ್ಷಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ಮೇಲೆ ಉಡ್ತದೆ ಈ ಬಾಳೆಗೆ.
ಎಷ್ಟು ಎಷ್ಟು ಗಿಡ ಹಾಕಿದ್ರಣ್ಣ?
ನೂರು ಗಿಡ
ಏಲಕ್ಕಿ ಬಾಳೆನಾ ಇದು?
ಅಲ್ಲ, ಮದರಂಗ ಬಜ್ಜಿಕಾಯಿ, ಬಜ್ಜಿ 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 ಮಾಡ್ತಲ್ಲ ಅದು.
ಓಹೋ, ಬಜ್ಜಿ ಬಾಳೆ ಬಜ್ಜಿ ಬಾಳೆ. ಹಾ, ಅದ್ರಲ್ಲಿ ಲಾಭ ಇದೆಯಾ?
ಲಾಭ ಐತೆ, ಸಖತ್ ಲಾಭ ಅದೇ.
ಅದು ಯಾವ ತರ ಅಂತ ಕೆಜಿ ಲೆಕ್ಕಂಗ ಯಾವ ತರ?
ಕೆ ಜಿ ಎಲ್ಲ ಕಾಯಿ ಒಂದು ಹತ್ತು ರೂಪಾಯಿ.
ಒಂದ್ ಕಾಯಿ ಹತ್ತು ರೂಪಾಯಿ
ಹಾಂ, ಅಂಗಡಿಯ ತೊಗೊಂಡವ್ರು ಐದು ರೂಪಾಯಿ ಆರು ರೂಪಾಯಿ.
ತಾಂತಾರೆ
ಹಾಂ, ಆರು ರೂಪಾಯಿಗೆ ಒಂದು ಕಾಯಿ ತಗೊತಾರೆ ಅಂಗಡಿಯವ್ರು. ಬರ್ಲಿ, ತೋರಿಸ್ತೀನಿ ಬನ್ನಿ, ಇಲ್ಲಿ ನೋಡಿ ಸೈಜ್ ಬರ್ತವೆ. ಒಂದು ಸಿ ಒಂದು ಸಲಿಗೆ ನೂ ಐನೂರು ಆರುನೂರು ಕಾಯಿ ಹಾಕ್ತೀನಿ.
ಒಂದ್ಸರಿಗೆ?
ಹಾಂ, ಒಂದು ದಿವ್ಸಕ್ಕೆ ಒಂದು ಸಲ ಕುಯ್ಕೊಂಡೋದ್ರೆ ಐನೂರು ಆರುನೂರು ಕಾಯಿ, ಐದು ಸಾವಿರ ಆರು ಸಾವಿರ ಉಡ್ತದೆ.
ಬೇಡಿಕೆ ಇದೆ.
ಹಾಂ, ಬೇಡಿಕೆ ಇದೆ. ಎಲ್ಲ ಒಬ್ಬ ಇದು ಕೊಡ್ತಾರೆ ಹೈದ್ರಾಬಾದ್ಗೆ.
ಐ ಓಹೋ ಹೋ, ಅಲ್ಲಂದ್ರೆ ಅಲ್ಲಿ ಬಜ್ಜಿ ಮಾಡೋದಕ್ಕೆ ತಗೊಂಡೋಗ್ತಾರೆ.
ನಾವು ಹಾಕೋದೆಲ್ಲ ಹೈದ್ರಾಬಾದ್ಗೆ. ಅಲ್ಲಿ ತಗೊಂಡೋಗ್ತಾರೆ. ರಿಲಯನ್ಸ್ಗೆ ಕೊಟ್ಬಿಡ್ತೀವಿ, ಅವರು ಅಲ್ಲಿ ಕಳಿಸ್ತಾರೆ ರಿಲಯನ್ಸ್ಗೆ. ನೋಡಿ, ಇದು ಪಚ್ಚಬಾಳೆ, ಪಚ್ಚಬಾಳೆ ಇದು.
ಇದು ಪಚ್ಚಬಾಳೆ. ಎಷ್ಟು ಕೆಜಿ ಬರ್ಬೋದಣ್ಣ ಇದು?
ಇದು ಮೂವತ್ತೈದು ನಲ್ವತ್ತು ಕೆ ಜಿ ಬರ್ತದೆ.
ಇದು ನಿಮ್ಮ ಮನೆಗೆ ಹಾಕೊಂಡಿದ್ದೀರಾ
ಇಲ್ಲ, ಮಾ ತಿನ್ನಕ್ಕೆ ಹಾಕಂತೀವಿ. ತಿನ್ನೋ ಆ ತೋಟದಾಗ ಒಂದು ನೂರಾರವೇ ಕೊಟ್ಬಿಡ್ತೀವಿ ಇದಕ್ಕೆ ಮಾರಕ್ಕೆ, ಅಂಗಡಿಗೆ ಹಾಕ್ಬಿಡ್ತೀವಿ. ಪಚ್ಚಬಾಳೆ ಇದು ಒಂದು ನಾಲ್ಕು ಗುಣಿ ಹಾಕಿದ್ದು ಅಲ್ಲಿ ಸುತ್ತಿ ಉಣಿದ್ದು ತಗೊಂಬಂದು ಇಲ್ಲಿ ನೋಡಿ, ಇನ್ನೂ ಇರೋದು ನೋಡಿ. ಹ್ಞೂ, ಇಲ್ಲದು ನೋಡಿ, ಇಲ್ಲ ಇಲ್ಲ ಅದು ಅಲ್ಲದೆ ನೋಡಿ ಆ ಕಾಯಿ.
ಅಣ್ಣ? ಇಷ್ಟೇನ ಬರೋದು? ಎಷ್ಟು ಕೆಜಿ ಬರುತ್ತಣ್ಣ ಇದು?
ಇದು ಕೆ ಜಿ ಆದರೆ ಒಂದು ಮೂವತ್ತು ಕೆ ಜಿ ಬರ್ತದೆ. ಕಾಯಿ ಲೆಕ್ಕ ಆದ್ರೆ ಒಂದೊಂದೇ ಕಾಯಿ ಹತ್ತು ರೂಪಾಯಿ ಒಂದು ಕಾಯಿ ಕೊಡ್ತೀವಿ, ಹತ್ತು ರೂಪಾಯಿ ಒಂದು ಕಾಯಿ.
ಯಾರನ್ನ ಬಂದ್ರೆ ಹತ್ತು ರೂಪಾಯಿಗೆ ಒಂದ್ ಕಾಯಿ ಕೊಡ್ತೀರಾ?
ಇಲ್ಲ, ತಗೊಂಡೋಗಿ ನಾವೇ ಹಾಕ್ತೀವಿ. ರಿಲಯನ್ಸ್ಗೆ, nelamangala ದಾಗ, ಇದು nelamangala ದಾಗೆ ರಿಲಯನ್ಸ್ಗೆ ಹಾಕ್ತೀವಿ. ಅಂಗಡಿಗಾದರೆ ಐದು ರೂಪಾಯಿ ಆರು ರೂಪಾಯಿ ಕೊಡ್ತಾರೆ ಒಂದು ಕಾಯಿ. ನಾನು ಹತ್ತು ವರ್ಷ ಹುಡುಗ ಈ ಭೂಮಿಗೆ ನಾನು ಕೈ ಇಕ್ಕಿರೋದು. ಹತ್ತು ವರ್ಷ ಹುಡುಗದಿಂದ ಇವತ್ತು ಎಂಬತ್ತೈದು ವರ್ಷ ತ ಎಂಬತ್ತೆರಡು ವರ್ಷ ತನಕ ಬದುಕು ಮಾಡಿದ್ದೀನಿ ಭೂಮಿಗೆ. ನಾನು ಸುಳ್ಳು ಮಾತ್ರ ಯಾವುದು ಹೇಳ್ತಾ ಇಲ್ಲ. ನಮ್ಮ ತಂದೆ ಬ ಯಾತಾಯತವರು ಅವ್ರು ನಿಲ್ಲಿಸ್ಬಿಟ್ಟು ನಾವು ಕಬ್ಬು ಬೆಳೆಯುವ ಒಂದು ಲೋಡು ಎರಡು ಲೋಡ್ ಕಬ್ಬು ಬೆಳೆಯುವ, ಆಲೂಗೆಡ್ಡೆ ಬೆಳೆಯುವ, ಬದನೆಕಾಯಿ ಬೆಳೆಯುವ, ಪ್ರತಿ ಒಂದು ತರಕಾರಿನೂ ಬೆಳೆದು ಎಲ್ಲ ಇಂಥದ್ದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ತರಕಾರಿ ಬೆಳೆದ್ಬಿಟ್ಟು ಬ ನೋಡಿದ್ದೀವಿ. ರೇಷ್ಮೆ ಬೆಳೆದು ಹತ್ತು ವರ್ಷ ಹದಿನೈದು ವರ್ಷ ಅದು ಬೇಕಾದಷ್ಟು ಸಂಪಾದನೆ ಮಾಡ್ದು.
ನಾವು ಒಂದು ಐದು ಜನ ಅಣ್ಣ ತಮ್ಮಂದಿರು, ಹನ್ನೊ ಹನ್ನೊ ಆರು ಜನ ಹೆಣ್ಮಕ್ಳು, ಹನ್ನೊಂದು ಜನ ನಮ್ಮ ತಂದೆಗೆ, ಹನ್ನೊಂದು ಜನನೂ ಸಾಕಿದು, ಹನ್ನೊಂದು ಜನ ಮಕ್ಕಳು ಎಲ್ಲ ಆದವು. ಈಗ ನಾವು ನಾವು ಅಣ್ಣ ತಮ್ಮಂದಿರೆಲ್ಲ ಹಂಚ್ಕೊಂಡಿದ್ವಿ. ತಲಾಕ್ ಮೂರು ಮೂರು ಎಕರೆ ಬಂದದೆ, ನಡೆಸ್ತಾ ಇದ್ದೀವಿ. ಹದಿನಾ ವರ್ಷಿತ್ತು, ಅದೇನೋ ಒಂದು ಹೆಚ್ಚು ಕಡಿಮೆ ಆಗೋಯ್ತು, ಹೊರ್ಟೋಯ್ತು ಜಮೀನು. ಈಗ ಹತ್ತು ವರ್ಷದಿಂದ ನಾನು ಹತ್ತು ವರ್ಷದ ಹುಡುಗನಿಂದನೂ ಸತ್ವ ಭೂಮಿ ಸತ್ವಾಗಿ ಹೇಳ್ತೀನಿ, ದುಡ್ದಿದ್ದೀನಿ, ಇವತ್ತು ದುಡಿತಾ ಇದ್ದೀನಿ ನಾನು. ಇವತ್ತು ಏನು ಅಲ್ಲ ಅಂತ ಇಲ್ಲ, ಇವತ್ತು ಕುಂತ್ಕೊಂಡು ಉಣ್ಣೋತಿಲ್ಲ ನನ್ನ ಬದುಕು. ಉಣ್ತಾ ಬದುಕು ಮಾಡಬೇಕು, ಅಲ್ಲಿ ಹೋಗ್ಬೇಕು ಬರ್ಬೇಕು. ನಾನು ತೋಟಕ್ಕೆ ಪೇಟೆಗೆ ಹೋಗ್ತೀನಿ, ಮಕ್ಳ ಮನೆಗೆ ಒಂದು ಗಂಟೆ ಇರೋಲ್ಲ, ಓಡ್ಬಂದ್ಬಿಡ್ತೀನಿ ತೋಟಕ್ಕೆ ಹೋಗ್ಬೇಕು ಅಂತ. ಅವರು ಇರಿ ಅಂತ ಅಂತಾರೆ, ಇವತ್ತು ನಾನು ಇರೋದಿಲ್ಲ, ಬರ್ತಾ ಇರೋದೆ ನೋಡಿ. ಇವಾಗ ಬಂದು ಆರು ಗಂಟೆ ಬಂದೊಂದು ಇಲ್ಲೇ ತೋಟದವನೇ ಇದ್ದೀನಿ.
ಅಲ್ಲ, ಈಗ ನೀವು ಹತ್ತು ವರ್ಷದಿಂದ ಹುಡುಗನಿಂದ ರೈತರಾಗಿ ಕೆಲಸ ಮಾಡಿ ಗುರುತಿಸ್ಕೊಂಡ್ಬಿಟ್ಟಿದ್ದೀರ ನೀವು.
ಹಾಂ,
ಅಣ್ಣ, ನೀವು ರೈತರಾಗಿರೋದಕ್ಕೆ ಏನ್ ಅನಿಸ್ತಾ ಇದೆ ಅಂತ?
ನಮ್ಗೆ ಭಾಳ ಖುಷಿ ಆಗ್ತಾ ಇದೆ ನನಗೆ. ರೈತ ಆಗ್ಬಿಟ್ಟು ನನ್ನಂಗೆ ಎಲ್ಲ ಪ್ರತಿಯೊಬ್ಬರೂ ಮಾಡಬೇಕು, ದುಡಿಬೇಕು, ನಾಲ್ಕು ಜನಕ್ಕೆ ಜನ ಕೊಡಬೇಕು, ನಾಲ್ಕು ಜನಕ್ಕೆ ಉಣ್ಬೇಕು, ನಾವು ತಿನ್ನಬೇಕು, ನಮ್ಮ ಮನೆಯವರು ಚೆನ್ನಾಗಿರ್ಬೇಕು ಅಂತ ಇರಬೇಕು ಅನ್ನೋ ರೈತರುಗಳು. ನನ್ನ ಮಕ್ಕಳು ಇವತ್ತು ನೋಡಿ, ನಾವು ದುಡ್ದು ನನ್ನ ಮಕ್ಕಳು ಚೆನ್ನಾಗೇ ಅವ್ರೆ. ಮೂರು ಜನ, ಒಂದು ಹೆಣ್ಣು ಹುಡುಗಿದೆ, ಇಬ್ಬರು ಗಂಡು ಮಕ್ಳವ್ರೆ, ಚೆನ್ನಾಗವ್ರೆ. ಒಬ್ಬರು ಒಬ್ರಿಗೂ ತೊಂದರೆ ಇಲ್ಲ. ಅವನು ಹಂಗೆ ಮಾಡ್ತಾವ, ನಾನು ಹೆಂಗೆ ಮಾಡ್ದೋ ಅವ್ನು ಹೊರಗಡೆ ಹಂಗೆ ಮಾಡ್ತಾವ. ನನ್ನ ಮಗ ಎರಡನೇ ಮಗ ದೊಡ್ಡವನು ಅದು ಹಿಮಾಲಯ ಫ್ಯಾಕ್ಟ್ರಿ ಹೋಗ್ತಾನೆ.
ಒಳ್ಳೊಳ್ಳೆ ವಿಚಾರ ತಿಳಿಸಿದ್ರ. ಒಂದೇ ಎಕರೆನಲ್ಲಿ ಬಹಳಷ್ಟು ಗಿಡಗಳು ಬೆಳೆದಿದ್ರ, ತರಕಾರಿ ಬೆಳೆದಿದ್ರ, ಹಣ್ಣು ಹಣ್ಣುಗಳು ಬೆಳೀತಾ ಇದ್ದೀರಾ.
ಹಾಂ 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 ಇಲ್ಲಿ ಬೆಳೀತಾ ಇದ್ದೀವಿ.
ಆ, ಆಮೇಲೆ ಜೊತೆಗೆ ಆ, ಯಾವ್ದು ಕೂಡ ವೇಸ್ಟ್ ಮಾಡಿಲ್ಲ, ವೇಸ್ಟ್ ಮಾಡಿಲ್ಲ, ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡಿದ್ದೀರಾ.
ಏನು ವೇಸ್ಟ್ ಮಾಡಿಲ್ಲ, ಇಲ್ಲ. ಹೌದು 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 ತೋರಿಸಿದ್ದೀವಿ.
ಇರೋಂತ ಒಂದು ಜಮೀನಲ್ಲೇನೆ ಬೆಳೆದು ತೋರಿಸಿದ್ದೀರಾ. ಓಕೆ, ರೈತರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ರೈತರಿಗೆ ಭಾಳ ಒಳ್ಳೇದು ಹೇಳಿದರೆ ಅವರು ಮಾಡಬೇಕು ಅನ್ನೋ ಸದ್ದೇಶ ಮಾಡಬೇಕು ಅವರು. ಆವಾಗ ಅವರು ಖುಷಿಪಟ್ಟು ಇನ್ನೊಬ್ರು ನನ್ನಂಥವ್ರಿಗೆ ಹೇಳಬೇಕು, ನೀವು ಈ ಥರ ಮಾಡಿ, ನಾನು ಮಾಡಿದ್ದೀನಿ, ಇನ್ನೊಬ್ರು ನೋಡಿದೆ ನಾನು, ನಾವು ಒಬ್ರು ನೋಡಿ ಈಗ ಆಪಲ್ ಹಾಕಿದ್ದು ಎಲ್ಲೋ ನೋಡ್ದು ತಗೊಂಬಂದು ಹಾಕ್ತೋ ಆಪಲ್ನ. ಹಂಗೆ ನಾವು ಒಬ್ರು ನೋಡಿ ಇನ್ನೊಬ್ರು ನೋಡಿ ಮಾಡಬೇಕು. ಪ್ರತಿಯೊಬ್ಬರು ರೈತರುಗಳು ಸ್ವದೇಶದಿಂದ ಮಾಡಿ ಅವ್ರ ಬ ಶಕ್ತಿ ಮಾಡಿ ಮಾಡಿದ್ರೆ ಬೆಳೆ ಬೆಳಿಬೋದು, ಮನೆಗೆ ಊಟ ಮಾಡಿಕೊಂಡು ಹೆಂಡ್ರು ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ, ಮುಂದುವರಿಬೋದು.
ಆ, ಆಯ್ತಣ್ಣ, ಇಲ್ಲಿವರೆಗೂ ಒಳ್ಳೆ ಮಾಹಿತಿ ಕೊಟ್ಟಿರೋದಕ್ಕೆ ನಮಸ್ಕಾರ ಅಣ್ಣ.
ಅದಕ್ಕೇನು ಲಾಸೇನಿಲ್ಲ. ಹಾಂ, ನಮಸ್ಕಾರ.
ರೈತ ರೈತ ರೈತ, ಅನ್ನ ಕೊಡುವ ದಾತ.